ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ ಸುಸ್ವಾಗತ. ದ್ವಿಚಕ್ರ ವಾಹನ ಕಳ್ಳನನ್ನ ಬಂಧಿಸಿದ ಸಾವಳಗಿ ಪೊಲೀಸರು, 11 ದ್ವಿಚಕ್ರ ವಾಹನಗಳು ಜಪ್ತಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣದಲ್ಲಿ ಸಾವಳಗಿ ಪೊಲೀಸರು ಓರ್ವ ದ್ವಿಚಕ್ರ ವಾಹನ ಕಳ್ಳನನ್ನ ಬಂಧಿಸಿ ಒಟ್ಟು 55 ಲಕ್ಷ ಮೌಲ್ಯದ 11 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. 21-6-2025ರಂದು 2 ಗಂಟೆಗೆ ಸಾವಳಗಿ ಸಂತೆಯಲ್ಲಿ ಶಿವಾಜಿ ಸರ್ಕಲ್ ಕಾಳಿಗಾ ದೇವಸ್ಥಾನ ಗುಡಿಯ ಹತ್ತಿರ ತಮ್ಮ ಮೋಟಾರ್ ಸೈಕಲ್ ಅನ್ನ ಹಚ್ಚಿ ಸಂತೆಗೆ ಹೋಗಿ ಮರಳಿ ಬರುವಷ್ಟರಲ್ಲಿ ಯಾರೋ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಎಂದು ದೂರು ದಾಖಲು ಮಾಡಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಧೀಕ್ಷಕ ಅಮರನಾಥ ರೆಡ್ಡಿ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರಸನ್ನ ಕುಮಾರ್ ದೇಸಾಯಿ, ಮಾಂತೇಶ್ವರ್ ಜಿದ್ದಿ ಅವರ ಆದೇಶದ ಮೇರೆಗೆ DYSP S Roshan Zameer, CPI Mallappa Maddi ಮಾರ್ಗದರ್ಶನದಲ್ಲಿ ಪಿಎಸ್ಐ ಅಪ್ಪಣ್ಣ ಐಗಳಿ ನೇತೃತ್ವದ ಅಪರಾಧ ವಿಭಾಗದ ಪಿಎಸ್ಐ ನಾಗೇಶ್ ವಾಲಿಕಾರ್, ಎಎಸ್ಐಗಳಾದ ಎಸ್ಬಿ ಕೆಂಗಲಗುತ್ತಿ, ಬಿಬಿ ಎಡವೆ, ಸಿಬ್ಬಂದಿಗಳಾದ ಐಎ ನದಾಫ್, ಶಿವಾನಂದ್ ಭಜಂತ್ರಿ, ಭೀಮಪ್ಪ ಎಂ ಹೊಸ್ಮನಿ, ಸುರೇಶ್ ಎನ್ ಹುಚ್ಚುಗೌಡರ್, ಶ್ರೀಶೈಲ ಜಂಬಗಿ, ಸ್ವಪ್ನಿಲ್ ಮಚಗಾರ್, ಮೆಹಬೂಬ್ ಮುಲ್ಲಾ ಅವರು ಪ್ರಕರಣಕ್ಕೆ ಬೆನ್ನತ್ತಿ ದಿನಾಂಕ 9-7-2025ರಂದು ಸಾವಳಗಿ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಸಂಶಯಾಸ್ಪದವಾಗಿ ತಿರುಗಾಡುತ್ತಿದ್ದು, ವ್ಯಕ್ತಿಯನ್ನ ಹಿಡಿದು ವಿಚಾರಿಸಿದಾಗ ತಾನು ಹಿರೇಪಡಸಲಗಿ ಗ್ರಾಮದ ಪರಸಪ್ಪ ನಾಗಪ್ಪ ಮೋರೆ ಎಂದು ಮಾಹಿತಿ ಲಭ್ಯವಾಗಿತ್ತು. ತಾನು ಕಳ್ಳತನ ಮಾಡಿದ್ದು ಒಪ್ಪಿಕೊಂಡು ಈ ಹಿಂದೆ ಇನ್ನೂ 10 ಮೋಟಾರ್ ಸೈಕಲ್ಗಳನ್ನು ಜಮಖಂಡಿ ಹಾಗೂ ಇನ್ನಿತರ ಕಳ್ಳತನ ಮಾಡಿದ್ದೇನೆ ಎಂದು ಒಪ್ಪಿಕೊಂಡು ಎಲ್ಲ 11 ಮೋಟಾರ್ ಸೈಕಲ್ಗಳು ಅಂದಾಜು 5,50,000 ರೂಪಾಯಿ ಕಿಮ್ಮತ್ತು ಆಗಿದ್ದು, ಆರೋಪಿತನ ಮೇಲೆ ಮುಂದಿನ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಸಾವಳಗಿ ಪೊಲೀಸ್ ಠಾಣೆ ಇನ್ನೊಂದು ಪ್ರಕರಣದಲ್ಲಿ ಕಳುವಾದ ಮೂರು ಹಂತಗಳನ್ನು, ಎರಡು ಪಂಪ್ಸೆಟ್ ಮೋಟಾರ್ಗಳನ್ನು ಕಳ್ಳತನ ಮಾಡಿದ ಆರೋಪಿತರಾದ ಹನುಮಂತ ಸಿದ್ದಪ್ಪ ಕೊಳಂಬೆ ಸುಟ್ಟಟ್ಟಿ, ಅನಿಲ್ ಗಾಡಿವಡ್ಡರ್, ಪರಶುರಾಮ ಸವದಿ ಇವರಿಗೆ ಮತ್ತೆ ಮಾಡಿ ಸದರಿಯವರ ಹೇಳಿಕೆ ಪಡೆದುಕೊಂಡು ಮೂರು ಹೊಂತುಗಳನ್ನ ಕಳ್ಳತನ ಮಾಡಿ ಮಾರಾಟ ಮಾಡಿದ್ದು, ಅದರಿಂದ ಬಂದ ಹಣದಲ್ಲಿ ಖರ್ಚು ಮಾಡಿ ಉಳಿದ 25,000 ರೂಪಾಯಿ ಹಾಗೂ ಜಮಖಂಡಿ ಹದ್ದಿನಲ್ಲಿ ಕಳ್ಳತನ ಮಾಡಿದ ಎರಡು ಪಂಪ್ಸೆಟ್ ಮೋಟಾರ್ಗಳನ್ನು ವಶಪಡಿಸಿಕೊಂಡಿದ್ದು, ಅವುಗಳ ಕಿಮ್ಮತ್ತು 35,000 ರೂಪಾಯಿ. ಹೀಗೆ ಒಟ್ಟು 60,000 ಮೌಲ್ಯವನ್ನ ಈ ಮೂರು ಜನ ಆರೋಪಿತರಿಂದ ವಶಪಡಿಸಿಕೊಂಡು ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗಿದ್ದು, ಸಾವಳಗಿ ಪೊಲೀಸರ ಈ ಕಾರ್ಯಕ್ಕೆ ಎಸ್ಪಿ ಸಾಹೇಬರು ಶ್ಲಾಘಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.